ಕೊಟ್ಟಿಲ್ಲ, ಎಲ್ಲಾನು ಹಾಗೆ ಇಟ್ಕೊಂಡಿದ್ದಾರೆ ಎಲ್ಲ ಹಾಗೆ. ಆಮೇಲೆ ನಿಮ್ಮ ಮಾಹಿತಿ ಹಕ್ಕಿನವರೇ ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ ಅಂದ್ರೆ ಅರವತ್ತೊಂದು ಅರವತ್ತೆರಡು ನಮಗೆ ಸಂಬಂಧಪಟ್ಟಿಲ್ಲ, ಬರೀ ನೂರ ಇಪ್ಪತ್ತೊಂಬತ್ತು ಅಂತ ನೀವೇ ಕೊಟ್ಟಿದ್ದೀರಿ. ತೋರಿಸ್ಲಾ ಅದು?
ಕೋಲಾರ ತಾಲೂಕು ಉತ್ತೂರು ಹೋಬಳಿ ಶಿಳಿಂಗಿರಿ ಗ್ರಾಮದಲ್ಲಿ ನೂರ ಇಪ್ಪತ್ತೊಂಬತ್ತು ಸರ್ವೆ ನಂಬರ್ನಲ್ಲಿ ಇನ್ನೂರ ತೊಂಬತ್ತೊಂದು ಹತ್ತು ಗುಂಟೆ ಜಮೀನಿರುತ್ತೆ. ಇದರಲ್ಲಿ ಅರಣ್ಯ ಇಲಾಖೆಗೆ ನೂರ ಎಪ್ಪತ್ತೇಳು ಎಕರೆ ಸಾವಿರದ ಒಂಬೈನೂರ ಮೂವತ್ತರಲ್ಲೇ ಕೊಟ್ಟಿದೆ. ಆದರೆ ಅವರು ಈಗ ಉಳಿದಿರ್ತಕ್ಕಂಥ ನೂರ ಹದಿನಾಲ್ಕು ಎಕರೆ ರೆವಿನ್ಯೂ ಇಲಾಖೆಯವರು ಬಡ ರೈತರು, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಜನರಿಗೆ ಜಮೀನು ಹಂಚಿಕೆ ಆಗಿದ್ದೆ. ಇದನ್ನ ಈಗ
ಕೋಲಾರದಲ್ಲಿ ಐಸಿಎಸ್ಸಿ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ sir M Visvesvaraya international school, KUDA layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ಒಕ್ಕಲೆಬ್ಬಿಸುವ ರೀತಿಯಲ್ಲಿ ದೌರ್ಜನ್ಯ ಮತ್ತು ದಬ್ಬಾಳಿಕೆಯಿಂದ ಆ ಒಂದು ಜಮೀನನ್ನು ನಮಗೇ ಸೇರಿದೆ ಎಂದೇಳಿ ಅವರು ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ಸಣ್ಣ ರೈತರನ್ನ ತಲ್ಲಣಗೊಳಿಸ್ತಾ ಇದ್ದಾರೆ, ಭಯಭೀತರನ್ನಾಗಿ ಮಾಡಿಸ್ತಾ ಇದ್ದಾರೆ. ಹೀಗೆ ಯಾವುದೇ ದಾಖಲೆಗಳನ್ನ ನಮ್ಮ ರೈತರಿಗೆ ತೋರಿಸದೆ ಒಂದು ಕಡೆ ಅರಣ್ಯ ಇಲಾಖೆಯವರು, ಒಂದು ಕಡೆ ರೆವಿನ್ಯೂ ಇಲಾಖೆಯವರು ಒಟ್ಟಾಗಿ ಸೇರಿ ಈ ಜಮೀನನ್ನ ಇತ್ಯರ್ಥಪಡಿಸದೆ ಈ ರೀತಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಜಿಲ್ಲಾಧಿಕಾರಿಗಳು ಇದಕ್ಕೆ ಮಧ್ಯಪ್ರವೇಶ ಮಾಡಿ ಇವುಗಳನ್ನು ನಾ ಪರಿಹಾರ ಮಾಡಬೇಕಂತೇಳಿ ಸಣ್ಣ ರೈತರ ಪರವಾಗಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಅರಣ್ಯ ಇಲಾಖೆಯವರು ಅವರಿಗೆ ಸಂಬಂಧಪಡದ ಜಮೀನುಗಳನ್ನು ಅವರು ಸರಿಯಾದ ದಾಖಲೆಗಳನ್ನು ಪರಿಶೀಲನೆ ಮಾಡದೇನೆ ಏನು ಅಲ್ಲಿ ಇರ್ತಕ್ಕಂಥ ಸರ್ಕಾರಿ ಜಮೀನು ಮಂಜೂರಾಗಿರ್ತಕ್ಕಂಥ ಜಮೀನುಗಳಲ್ಲಿ ಪೋಡಿ ಆಗಿರ್ತಕ್ಕಂಥದ್ದು, ಪಿ ನಂಬರ್ ಇರ್ತಕ್ಕಂಥ ಜಮೀನುಗಳಲ್ಲಿ ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳನ್ನ, ಸಸಿಗಳನ್ನ, ಮಾವಿನ ಸಸಿಗಳನ್ನ, ಮಾವಿನ ಮರಗಳನ್ನ, ತೆಂಗಿನ ಮರಗಳನ್ನ ನಾಶ ಪಡಿಸೋದೇ ಇವರ ಒಂದು ದೊಡ್ಡ ಘನಕಾರ್ಯ ಆಗಿದೆ. ದಯವಿಟ್ಟು ಈ ತರ ಗಿಡಗಳನ್ನು ಒಡೆಯೋದು ಬಹಳ ತಪ್ಪು. ಅರಣ್ಯ ಇಲಾಖೆಯವರು ಗಿಡ ನೆಡಬೇಕು, ಪ್ರಾಣ ಉಸಿರು ಗಿಡ ಅಂತ ಪ್ರಾಣದ ಉಸಿರು ಗಿಡಗಳನ್ನ ಇವರು ಕತ್ತಿಸ್ಕಿ ಸಾಯಿಸುವ ರೀತಿನಲ್ಲಿ ಇವತ್ತು ಗಿಡಗಳನ್ನ ಸರ್ವನಾಶ ಮಾಡ್ತಾ ಇದ್ದಾರೆ. ಈ ಇಲಾಖೆಯವರು ಯಾವುದೋ ಗಿಡಗಳನ್ನು ನೆಟ್ಟದೇ ಇದ್ರೂ ಪರವಾಗಿಲ್ಲ, ರೈತರು ಇವತ್ತು ಗಿಡಗಳನ್ನ ನೆಡ್ತಾ ಇದ್ದಾರೆ, ಅವ್ರಿಗೊಂದು ಅವಕಾಶ ಮಾಡಿಕೊಡಿ. ಸರ್ಕಾರ ಮುಂದೆ ಬಂದು ಈ ಇವರಿಗೆ ಒಂದು ಮಾರ್ಗದರ್ಶನ ಕೊಡಬೇಕು. ಯಾವುದೇ ಜಮೀನಿನಲ್ಲಿ ಬೆಳೆದಿರ್ತಕ್ಕಂಥ ಬೆಳೆಗಳನ್ನ ಮತ್ತು ಗಿಡಗಳನ್ನ ನಾಶ ಮಾಡಬಾರ್ದು ಅಂತೇಳಿ ನಾನೊಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರ ದಾಖಲೆ ಪ್ರಕಾರ ಏನು ಅರಣ್ಯ ಇಲಾಖೆಗೆ ನೂರ ಎಪ್ಪತ್ತೇಳು ಎಕರೆ ಇದೆ. ಆ ನೂರ ಎಪ್ಪತ್ತೇಳು ಎಕರೆಗೆ ಚೆಕ್ ಬಂದಿ ಉತ್ತರ ಮತ್ತು ಪೂರ್ವಕ್ಕೆ ನೂರ ಇಪ್ಪತ್ತೊಂಬತ್ತೇ ಸರ್ವೆ ನಂಬರ್ ಇದೆ. ಪಶ್ಚಿಮ ಉತ್ತರ ಮತ್ತು ಪಶ್ಚಿಮಕ್ಕೆ ನೂರ ಇಪ್ಪತ್ತೊಂಬತ್ತೇ ಸರ್ವೆ ನಂಬರ್ ಇದೆ. ಅಂದ್ರೆ ನಮ್ಮ ಜಮೀನಿನಲ್ಲಿ ನಾವೇ ಇದ್ದೀವಿ. ಅವರು ಅರಣ್ಯ ಇಲಾಖೆಯ ಏನು ಚೆಕ್ ಬಂದಿ ಇದೆಯೋ ಆ ಚೆಕ್ ಬಂದಿ ಒಳಗಡೆನೆ ನಾವು ಇರೋದ್ರಿಂದ ನಮ್ಮ ಜಮೀನು ಅರಣ್ಯ ಇಲಾಖೆಗೆ ಒಳಪಟ್ಟಿಲ್ಲ. ಇದು ನಾವು ಗಂಡಾಘೋಷವಾಗಿ ಹೇಳ್ತೀವಿ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದಾಖಲೆಗಳಿದಾವೆ. ಅವರು ನೂರ ಅರವತ್ತ ಸಾವಿರದ ಒಂಬೈನೂರ ಅರವತ್ನಾಲ್ಕು ಆಕ್ಟ್ ಪ್ರಕಾರ ದಾಖಲೆಗಳನ್ನು ಕೊಡಿ ಅಂತ ಕೇಳಿದಾಗ ನಾವು ದಾಖಲೆಗಳನ್ನು ಕೊಟ್ಟಿದ್ರು. ಇದುವರೆಗೂ ಯಾವುದೇ ದಾಖಲೆಗಳನ್ನ ಸಲ್ಲಿಸದೆ ಅವರು ಎಲ್ಲೋ ಒಳಸಂಚು ಮಾಡಿ ನಮ್ಮ ಜಮೀನನ್ನ ಆಕ್ರಮಿಸ್ಕೊಳ್ಳೋದಕ್ಕೆ ಏನೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಆಮೇಲೆ ಅಲ್ಲೇನೋ ಬೇರೆ ಏನೋ ವ್ಯವಸ್ಥೆ ಇರ್ಬೋದು, ಆ ವ್ಯವಸ್ಥೆಗೋಸ್ಕರ ಇವತ್ತು ಈ ಜಮೀನುಗಳನ್ನ ಕಬ್ಜಾ ಮಾಡ್ಕೊಳ್ಳೋದಕ್ಕೆ ಅರಣ್ಯ ಇಲಾಖೆಯವರು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ನಮಗೆ ಅನುಮಾನಗೊಂಡಿದೆ. ಆದ್ದರಿಂದ ಜಿಲ್ಲಾಧಿಕಾರಿಗಳು ಮಧ್ಯಪ್ರವೇಶ ಮಾಡಿ ಈ ಜಮೀನುಗಳು ಯಾರ್ದು ದಾಖಲೆಗಳಿದ್ದಾವೆ, ಯಾವ ದಾಖಲೆಗಳಿಲ್ಲ ಅಂತ ಪರಿಶೀಲನೆ ಮಾಡಿ ನಮಗೆ ನ್ಯಾಯ ಕೊಡಬೇಕು ಅನ್ನೋದೇ ನಮ್ಮ ಒಟ್ಟಾರೆ ಗುರಿಯಾಗಿದೆ. ಈಗ ದೊಡ್ಡ ದೊಡ್ಡ ರಾಜಕಾರಣಿಗಳು ಕೋರ್ಟಿಂದ ಸ್ಟೇ ತಂದಿದ್ದಾರೆ. ಆಮೇಲೆ ಅವರಿಗೆ ಸಾವಿರಾರು ಎಕರೆ ಜಮೀನುಗಳು ಇರ್ಬೋದೇನೋ, ಆದ್ರೆ ನಮ್ಮ ರೈತರಿಗೆ ಇರ್ತಕ್ಕಂಥದ್ದು ಎರಡು ಎಕರೆ. ಆ ಎರಡು ಎಕರೆ ಜಮೀನಲ್ಲಿ ಏನೋ ಬೆಳೆ ಬೆಳ್ಕೊಂಡು ಅವನು ಜೀವನೋಪಾಯಕ್ಕೆ ಮಾಡ್ಕೊಳ್ಳೋ ಅಂತ ಸಂದರ್ಭಗಳಲ್ಲಿ ಈ ರೀತಿ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಈಗಾಗಲೇ ಅರಣ್ಯ ಇಲಾಖೆಯ ಸಚಿವರು ಸಹ ಮೂರು ಎಕರೆ ಕೆಳಗೆ ಇರ್ತಕ್ಕಂಥದ್ದನ್ನು ಯಾವುದು ಒಕ್ಲೇಪಿಸಬಾರ್ದು ಅಂತ ಆದೇಶ ಇದ್ರೂ ಸಹ ಇವರು ಇದನ್ನ ಆ ದೌರ್ಜನ್ಯದಿಂದ ಈ ಜಮೀನುಗಳನ್ನ ಕಬಳಿಸ್ಕೊಳ್ತಾ ಇದ್ದಾರೆ. ಇದ್ರ ಬಗ್ಗೆ ಆ ಸಚಿವರು ಇದ್ರ ಬಗ್ಗೆ ಎಚ್ಚೆತ್ಕೊಳ್ಬೇಕು. ಆಮೇಲೆ ನಮ್ಮ ಕೃಷ್ಣ ಬೈರೇಗೌಡರು ತಂದಿರತಕ್ಕಂಥ ಆ ದಿಶಾಂಕ ಮತ್ತು ಭೂಮಿ ಆಪುಗಳನ್ನು ಇವರು ಸಹ ಆ ಪರಿಗಣನೆಗೆ ತಗೊಳ್ತಾ ಇಲ್ಲ. ಆದ್ರಿಂದ ಸಚಿವರು ಸಹ ಈ ಈ ತಂತ್ರಾಂಶವನ್ನ ಏಕೆ ಅವರು ಅರಣ್ಯ ಇಲಾಖೆಯವರು ಪ್ರತಿಭಾ ವಿರುದ್ಧ ಹೋಗ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಅವರು ಸಹ ಇದ್ರ ಬಗ್ಗೆ ಭಾಗವಹಿಸಬೇಕು ಅಂತ ನನ್ನ ಮನವಿ. ಈಗ ನೂರ ಎಪ್ಪತ್ತೇಳು ಎಕರೆನಲ್ಲಿ ನಮ್ಮ ಭಾಗಕ್ಕೆ ಎಷ್ಟು ಜಾಗ ಇದೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಏನೂ ಗೊತ್ತಿಲ್ಲ ಯಾರಿಗೂ. ಅವರು ಒಟ್ಟಾರೆಯಾಗಿ ಯಾವುದೋ ಒಂದು ಸ್ಕೆಚನ್ನು ಮಾಡಿಕೊಂಡು ಜಾಯಿಂಟ್ ಸರ್ವೆ ಅಂತ ಮಾಡಿಕೊಂಡು ಅಕ್ರಮವಾಗಿ ಈ ಜಮೀನುಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಅವರೇನು ನೂರಾರು ಎಕರೆ ಸಾವಿರಾರು ಎಕರೆ ಏನೋ ಅಲ್ಲಿ ಮಾಡ್ತಾ ಇಲ್ಲ. ಅಲ್ಲಿ ಇರೋದೇ ಇನ್ನೂರ ತೊಂಬತ್ತೊಂದು ಎಕರೆ. ಅದರಲ್ಲಿ ನೂರ ಎಪ್ಪತ್ತೇಳು ಎಕರೆ ಹೋದರೆ ನೂರ ಹದಿನಾಲ್ಕು ಎಕರೆ ಜಮೀನನ್ನು ಅವರು ಆಕ್ರಮಿಸ್ಕೊಂಡಿರ್ಬೋದು ಅಂತ ಅಂದಾಜಾಗಿ ನಾನು ಹೇಳ್ತಾ ಇದ್ದೀನಿ. D F O, A C F O ಮತ್ತು ಇವ್ರನ್ನ A C F, R F O, ಆಮೇಲೆ ಫಾರೆಸ್ಟು ಇವರೆಲ್ಲರೂ ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ ಬಂದಿದ್ರು. ಬಂದಾಗ ನಮ್ಮ ದಾಖಲೆಗಳನ್ನೆಲ್ಲ ನಾವು ತೋರಿಸುವಂಥ ಸಂದರ್ಭದಲ್ಲಿ ಅವರು ಒಂದು ಜಾಯಿಂಟ್ ಸರ್ವೆನಲ್ಲಿ ತೋರಿಸಿದ್ರು. ಆ ಜಾಯಿಂಟ್ ಸರ್ವೆನಲ್ಲೂ ಸಹ ನಮ್ಮ ಜಮೀನನ್ನೇ ತೋರಿಸ್ತಾ ಇದೆ. ಆದ್ದರಿಂದ ನಮ್ಮ ಜಾಯಿಂಟ್ ಸರ್ವೆ ಮಾಡುವಂಥ ಸಂದರ್ಭದಲ್ಲಿ ನಮ್ಮನ್ನು ಯಾಕೆ ಕರೀಲಿಲ್ಲ ಅಂತ ನಾವು ಪ್ರಶ್ನೆ ಮಾಡಿದ್ರೆ ಅದು ನಮ್ಗೆ ಸಂಬಂಧ ಇಲ್ಲ ಅನ್ನೋ ಆರ್ಕೆ ಉತ್ತರ ಕೊಟ್ಟು ಹೊರಟೋದ್ರು ಅವರು. ಆಮೇಲೆ ಇನ್ನೊಂದು, ನಮ್ಮ ಇಲ್ಲಿ ನಾವು ಸಾಮಾನ್ಯವಾಗಿ ಇಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಅನ್ನೋರು ನಾವು ಕೂತ್ಕೊಂಡಿದ್ದೀವಿ. ಅದು ದೌರ್ಜನ್ಯ ಕಾಯ್ದೆ ಅಡಿಗಳಲ್ಲಿ ಅಪರಾಧಗಳು ಅಂತಿದೆ. ಅದರಲ್ಲಿ ಎ ಇಂದ ಜಿವರೆಗೂ ಇದೆ. ಅದರಲ್ಲಿ ಎಫ್ ಮತ್ತು ಜಿ ಏನು ಹೇಳುತ್ತೆ ಅಂದರೆ, ಯಾವುದೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಆತನ ಜಮೀನು ಆಗಲಿ, ಅರಣ್ಯದವರಾಗಲಿ, ಅವನು ನೀರಾವರಿ ಆಗಲಿ, ಆಮೇಲೆ ಅಲ್ಲಿರ್ತಕ್ಕಂಥ ಉತ್ಪನ್ನಗಳಾಗಲಿ, ಇವುಗಳನ್ನು ಏನಾದರೂ ನಾಶಪಡಿಸಿದ್ದಲ್ಲಿ ಯಾರೇ ಆಗಲಿ ಅವರ ಮೇಲೆ nineteen sixty nine nineteen eighty nine ಪರಿಶಿಷ್ಟ ಜಾತಿ ಪರಿಶಿಷ್ಟ ಕಾಯ್ದೆ ಅಡಿಯಲ್ಲಿ ಅವರ ಮೇಲೆ ಪಿ ಸಿ ಆರ್ ಕೇಸು ದಾಖಲು ಮಾಡಬಹುದು ಅನ್ನೋದನ್ನ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಇದನ್ನ ರಕ್ಷಣಾಧಿಕಾರಿಗಳನ್ನ ನಾವು ಕೇಳ್ತೀವಿ. ಯಾಕಂದ್ರೆ ಇದು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಜಮೀನಾಗಿರೋದ್ರಿಂದ, ಇವರು ಯಾವುದೇ ಮುನ್ಸೂಚನೆ ಕೊಡದೇ ಇರೋದ್ರಿಂದ, ನಮ್ಮ ಭೂಮಿನೇ ಆಗಿರೋದ್ರಿಂದ, ಇವರು ಅಕ್ರಮವಾಗಿ ಪ್ರವೇಶ ಮಾಡಿ ನಮ್ಮ ಭೂಮಿಯಲ್ಲಿರ್ತಕ್ಕಂಥ ಎಲ್ಲ ಉತ್ಪನ್ನಗಳನ್ನ ನಾಶ ಮಾಡಿರೋದ್ರಿಂದ ಇವರು ದೌರ್ಜನ್ಯ ಕಾಯ್ದೆ ಅಡಿ ಒಳಗೆ ಬರ್ತಾರೆ. D F O, A C F O, R F O, forest ಮತ್ತು ಸಿಬ್ಬಂದಿ ಇವ್ರ ಮೇಲೆ ಈ ಕೇಸು ದಾಖಲು ಮಾಡಿ ಅಂತೇಳಿ ನಾವು ರಕ್ಷಣಾಧಿಕಾರಿಗಳನ್ನ ಈಗ ನಾವು ಕೇಳ್ತಾ ಇದ್ದೀವಿ.